ಇರೋದ್ರಿಂದ ನಾನು ಜಾಸ್ತಿ ಏನು ಮಾತನಾಡಲಿಕ್ಕೆ ಹೋಗೋದಿಲ್ಲ. ಇವತ್ತು ನಿಜವಾಗ್ಲೂ ಬಹಳ ಸಂತೋಷದ ವಿಚಾರ ಅಂತ ಅಂದರೆ, ಕನ್ನಡ ರಂಗಭೂಮಿಯಲ್ಲಿ ಮೂರು ವರ್ಷಗಳಿಂದ ನಿಜವಾಗ್ಲೂ ಹೇಳಬೇಕು ಅಂದರೆ ಒಂದು ರೀತಿಯ ಸ್ತಬ್ಧತೆಯನ್ನು ನಾವು ಕಾಣ್ತಾ ಇದ್ದೀವಿ. ಅಕಾಡೆಮಿ ಯಾರು ಅಂತ ಅಂದ್ಬಿಟ್ಟು ತಮಾಷೆ ಅಂದರೆ, ಈ ಕನ್ನಡ ಸಂಸ್ಕೃತಿ ಇಲಾಖೆಯಿಂದ ಸರ್ಕಾರಕ್ಕೆ ಯಾವುದೇ ದುಡ್ಡು ಹೋಗ್ದಿರ ಇರ್ಬೋದು, ಆದರೆ ಒಂದು ದೊಡ್ಡ ಗೌರವವನ್ನು ತಂದುಕೊಡುತ್ತೆ ಈ ಸರ್ಕಾರ. ಸರ್ಕಾರಕ್ಕೆ ಒಂದು ಹೆಮ್ಮೆಯನ್ನು ತಂದುಕೊಡುವಂಥವರು ಸನ್ಮಾನ್ಯ ಮುಖ್ಯಮಂತ್ರಿಗಳು. ಇವತ್ತು ನಿಜವಾಗ್ಲೂ ಕೂಡ ಕರ್ನಾಟಕದ ರಾಜಕಾರಣದಲ್ಲಿ ಯಾರಾದರೂ ಒಬ್ಬ ಮುಖ್ಯಮಂತ್ರಿ ಅಥವಾ ರಾಜಕಾರಣಿ ಅಂತ ಎರಡೂ ಕೂಡ ಆಗುತ್ತೆ. ಯಾಕೆ ಅಂದ್ರೆ, ಒಬ್ಬ ಪ್ರಾಮಾಣಿಕವಾಗಿ ಕರ್ತವ್ಯನಿಷ್ಠ ಮುಖ್ಯಮಂತ್ರಿ ಮೇಲೆ ಅವರನ್ನ ಇಳಿಸೋದಕ್ಕೆ, ಅವರನ್ನ ಒಂದು ರೀತಿಯಾಗಿ ವಿಚಲಿತಗೊಳಿಸೋದಕ್ಕೆ ಈ ವಿರೋಧ ಪಕ್ಷಗಳು ಹೂಡ್ತಾ ಇದ್ದಂತ ಹುನ್ನಾರಗಳಿದ್ದಾವಲ್ಲ, ಅದು ರಾಜ್ಯಪಾಲರ ಮೂಲಕ ಆಗಿರ್ಬೋದು, ಬೇರೆ ಬೇರೆ ಕೇಂದ್ರ ಸರ್ಕಾರದ ಮಂತ್ರಿಗಳ ಮೂಲಕ ಆಗಿರ್ಬೋದು, ಅನುದಾನವನ್ನ ತಡೆ ಹಿಡಿಯೋದಾಗಿರ್ಬಹುದು, ಎಲ್ಲರ ಮೂಲಕ ಕೊಡ್ತಾ ಇರ್ತಕ್ಕಂಥ ಕಾಟವನ್ನ ಬೇರೆ ಯಾರಾದರೂ ಮುಖ್ಯಮಂತ್ರಿ ಕೊಟ್ಟಿದ್ರೆ ಅವರು ರಾಜೀನಾಮೆ ಕೊಟ್ಕೊಬಿಡ್ತಿದ್ರೇನೋ. ಆದರೆ ಪ್ರಾಮಾಣಿಕತೆ, ದಕ್ಷತೆ, ಸ್ವಚ್ಛತೆ ತನ್ನ ರಕ್ತದ ಪ್ರತಿಯೊಂದು ಕಣ ಕಣದಲ್ಲೂ ಕೂಡ ಇಟ್ಕೊಂಡಿರ್ತಕ್ಕಂಥ ಸಿದ್ದರಾಮಯ್ಯನವರು ಯಾವುದಕ್ಕೂ ಅಂಜದೆ, ನೀವೇನಾದ್ರೂ ಮಾಡಿ ನನ್ನ ಕೆಲಸ ನಾನು ಇರ್ತಕ್ಕಂಥದ್ದು ಈ ದೇಶದ ಶೋಷಣೆ ಮಾಡ್ತಾ ಇರ್ತಕ್ಕಂಥ ಇಡೀ ಭಾರತದ ಒಬ್ಬ ಮಾದರಿ ಮುಖ್ಯಮಂತ್ರಿ, ಮಾದರಿ ಮುಖ್ಯಮಂತ್ರಿ, ಮಾದರಿ ಮುಖ್ಯಮಂತ್ರಿ ಅಂದ್ರೆ ಅದು ಸಿದ್ದರಾಮಯ್ಯನವರು. ಇವತ್ತು ನಾನು ಬೆಳಗ್ಗೆ ಅವರ ನಮ್ಮ ಸುವರ್ಣ ಕರ್ನಾಟಕದ ಉತ್ಸವದಲ್ಲಿ ಸುಮಾರು ಎರಡೂವರೆ ಗಂಟೆಗಳ ಕಾಲ ಸನ್ಮಾನ್ಯ ಶಿವರಾಜ್ ತಂಗಡಗಿ ಅವರು ಸಾಹೇಬರು ಮುಖ್ಯಮಂತ್ರಿಗಳು ಸ- ಸಭೆಯನ್ನು ಮಾಡಿದ್ರು. ಎಂತಹ ಹೊಸ ಹೊಸ ಕಲ್ಪನೆಗಳನ್ನ, ಯೋಜನೆಗಳನ್ನ ಕರ್ನಾಟಕಕ್ಕೆ ಕೊಡಬೇಕು ಅಂತ ಹೇಳಿ ಚಿಂತನೆ ಮಾಡಿದ್ರು. ಇಂತಹ ಒಬ್ಬ ಮುಖ್ಯಮಂತ್ರಿಯನ್ನ ಪಡೆದಿರ್ತಕ್ಕಂಥದ್ದು ಕನ್ನಡಿಗರ ಪುಣ್ಯ, ಪುಣ್ಯ, ಪುಣ್ಯ. ಹಾಗಾಗಿ ನಾನು ಇವತ್ತು ಮುಖ್ಯಮಂತ್ರಿಗಳು ಅದೆಷ್ಟೇ ಕೆಲಸ ಇದ್ರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿರೋದೇ ತೋರಿಸುತ್ತೆ ಕನ್ನಡದ ಬಗ್ಗೆ, ಕನ್ನಡ ಕಲಾವಿದರ ಬಗ್ಗೆ, ರಂಗಭೂಮಿ ಬಗ್ಗೆ, ಈ ನಾಡಿನ ಜನರ ಬಗ್ಗೆ ಅವರಿಗೆ ಇರ್ತಕ್ಕಂಥ ಪ್ರೀತಿ. ಹಾಗಾಗಿ ನಾನು ಇಡೀ ಕನ್ನಡ ರಂಗಭೂಮಿಯ ಪರವಾಗಿ, ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಕಲಾವಿದರ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ. ನಾನು ಮಾತನಾಡಲಿಕ್ಕೆ ಬೇಕಾದಷ್ಟು ವಿಷಯ ಇದೆ ಮತ್ತು ನಮಗೆ ಅಕಾಡೆಮಿಗೆ ಬೇಕಾದಷ್ಟು ನಾವು ಕಾರ್ಯಕ್ರಮಗಳನ್ನು ಯೋಜಿಸ್ತಾ ಇದ್ದೀವಿ. ಅದಕ್ಕೆಲ್ಲ ಮನವಿಗಳನ್ನು ಸಲ್ಲಿಸೋದು ಇದೆ. ಆದರೆ ನಾನು ಯಾವುದೂ ಕೂಡ ಹೇಳಿಲ್ಲ. ನಾನು ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ನಮಸ್ಕಾರ.